ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಹನ್ನೊಂದು. ಮೈಸೂರಿನ ಸಿದ್ದಾರ್ಥನಗರದಲ್ಲಿರುವ ಕೇಂದ್ರೀಯ ಹಿಂದಿ ಸಂಸ್ಥೆ ಮೈಸೂರು ಕೇಂದ್ರದಲ್ಲಿ ಗೋಸ್ವಾಮಿ ತುಳಸಿದಾಸ ಜಯಂತಿ ಹಾಗೂ ಗೋಸ್ವಾಮಿ ತುಳಸಿದಾಸ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರೀಯ ಹಿಂದಿ ಸಂಸ್ಥೆ ಮೈಸೂರಿನ ಕೇಂದ್ರದ ನಿರ್ದೇಶಕರಾದ ಯೋಗೇಂದ್ರ ಮಿಶ್ರಾ, ಖ್ಯಾತ ಕಾದಂಬರಿಕಾರರಾದ ಡಾಕ್ಟರ್ ಎಸ್ ಎಲ್ ಭೈರಪ್ಪ, ಹಿರಿಯ ವಿಮರ್ಶಕರಾದ ಪ್ರಧಾನ್ ಗುರುದತ್, ಶಾರದಾ ವಿಲಾಸ ಕಾಲೇಜಿನ doctor Hanumanthachar Joshi, Mysuru N C E R T professor Rajesh Sarkar Shah, Mysuru ವಿವಿಯ ಡಾಕ್ಟರ್ ಪ್ರವೀಣ್, ಕೇಂದ್ರೀಯ ಹಿಂದಿ ಶಿಕ್ಷಣ ಮಂಡಲ್ ಉಪಾಧ್ಯಕ್ಷರಾದ ಸುರೇಂದ್ರ ದುಬೆ, ಸಂಘಟಕರಾದ ಅಮೃತ್ ಪುರೋಹಿತ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮೈಸೂರು ವಿವಿಯ ಡಾಕ್ಟರ್ ಪ್ರವೀಣ್ ಅವರಿಗೆ ಗೋಸ್ವಾಮಿ ತುಳಸಿದಾಸ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಇವತ್ತೊಂದು ಕಾರ್ಯಕ್ರಮ ಏನಂದರೆ, ತುಳಸಿದಾಸ್ ಜಿ ರಾಮಾಯಣ ಬರೆದಿದ್ದಾರಲ್ಲ, ಅವ್ರದ್ದು ನಾನ್ನೂರ ಹದಿಮೂರನೇದು ಜನ್ಮೋತ್ಸವ ಪರವಾಗಿ ಇವತ್ತೊಂದು ದಿವಸ ನಾವೆಲ್ಲ ಆ ರಾ ಅವರು ಏನೇನು ಬರೆದಿದ್ದಾರೆ ಅದ್ರ ಬಗ್ಗೆ ನಾವು ನಡ್ಕೋ ನಡ್ಕೋಬೇಕು, ಅವರು ಅದನ್ನು ಪ್ರಚಾರ ಮಾಡಬೇಕು. ಈಗ KANNADA ಮತ್ತು ಹಿಂದಿ, ಈಗ ಕೆಲವು ಜನ ಬರೀ KANNADA ಅಂತಂತ ಇದು ಮಾಡಿದ್ದಾರೆ. ನಮ್ಮ ಈಗ ಸಾಹಿತ್ಯ ಅವರು ಬಂದಿದ್ದಾರೆ, ಅವರು ಸಹ KANNADA ಸಾಹಿತ್ಯ ಬರೆದು ಅದನ್ನು ಹಿಂದಿಗಳಲ್ಲಿ ಅನುವಾದ ಮಾಡಿದ್ದಾರೆ. ಸೊ ಹಿಂದಿನ ಬೆಳೆಸ್ಬೇಕು ಅಂತ ಅವ್ರದ್ದು ಅವ್ರ ಪ್ಲಾನ್ ಇದೆ. ಅದೇ ರೀತಿಲಿ ನಮಗೂ ಏನಿದೆ ಅಂತಂದರೆ, ನಾವು ಇವಾಗ ಇಲ್ಲಿ ಬಂದು KANNADA ಕಲ್ತು KANNADA ಚೆನ್ನಾಗಿ ಮಾತಾಡಿ ಕನ್ನಡದಲ್ಲಿ ನಮ್ಮ ಮಕ್ಕಳನ್ನೆಲ್ಲ ಓದಿಸಿ ಆ ಕನ್ನಡದಲ್ಲಿ ಅವರು ಇಂಪ್ರೂವ್ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ಆಸೆಗಿದ್ದೀವಿ. ಹಾಗಾಗಿ ನಾವು ಆ ಸಮನ್ವಯ ಅಂದರೆ ನಮ್ಮದು ಅವ್ರದ್ದು ಎಲ್ಲ ಒಂದು ಒಂದಾಗಬೇಕು. ನಾವು ಒಂದಾಗಿ ನಾವು ಇಲ್ಲಿ ಒಂದು ಪ್ರೋಗ್ರಾಮ್ಗಳು ಮಾಡ್ತಾನೆ ಇರ್ತೀವಿ. ಸೊ ಈಗ ತುಳಸಿದಾಸ್ ಜಿ ಕೆಲವು ಜನಕ್ಕೆ ಗೊತ್ತಿರಲ್ಲ, ಯುವ ಪೀಳಿಗೆಗಂತೂ ಗೊತ್ತೇ ಇಲ್ಲ. ಈಗ ಹಳಬರ್ಗು ಎಲ್ಲರಿಗೂ ಗೊತ್ತು ತುಳಸಿದಾಸ್ ಯಾರು ಅಂತ. ರಾಮಾಯಣ ಯಾರು ಬರ್ದವ್ರು ಅಂದರೆ ಯಾರಿಗೂ ಗೊತ್ತಿಲ್ಲ, ಮೋಸ್ಟ್ಲಿ ಗೊತ್ತಿರಲ್ಲ. ಸೊ ಅದು ಅದ್ರ ಬಗ್ಗೆ ಎಲ್ಲರೂ ನಾಲೆಜ್ ಕೊಡ್ತಾ ಇರಬೇಕು. ಪ್ರತಿಯೊಂದು ಈ ಹಳಬರು ಹಳೇ ಇತಿಹಾಸ ಏನಿದೆ ಅದು ನಮ್ಮ ಆ ಬರೋ ಪೀಳಿಗೆಗಳಿಗೆ ನಾವು ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ಇಂತಿಂಥ ಪ್ರೋಗ್ರಾಮ್ ಮಾಡ್ತಾ ಇರ್ತೀವಿ. ಆ ಪ್ರೋಗ್ರಾಮಲ್ಲಿ ನಿಮ್ಮ ಮೀಡಿಯಾ ಮುಖಾಂತರ ಸ್ವಲ್ಪ ಇನ್ನೂ ಜಾಸ್ತಿ ಅದಕ್ಕೆ ಪ್ರೋತ್ಸಾಹನ ಕೊಡಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀವಿ. ನನ್ನ ಹೆಸರು ಅಮೃತ್ ಪುರೋಹಿತು. ನಾನು ಇಲ್ಲಿ ಒಂದು ಆ್ಯಕ್ಚುಲಿ ಕುಸ್ತಿ ರೆಸ್ಲರು, ಕುಸ್ತಿ ಇದಕ್ಕೆ ಅಧ್ಯಕ್ಷನಾಗಿದ್ದೀನಿ. ಆದರೆ ಈ ಕೆಲವು ಈ ಈ ಥರ ಸಾಂಸ್ಕೃತಿಕ ಪ್ರೋಗ್ರಾಮ, ನಮ್ಮ ಸನಾತನ ಬಗ್ಗೆ ಏನೇನು ಪ್ರೋಗ್ರಾಮ್ ನಡೀತದೆ ಆ ಪ್ರೋಗ್ರಾಮಲ್ಲಿ ನಾನು ಭಾಗವಹಿಸ್ತಾ ಇರ್ತೀನಿ.
मुगलों का काल था। तीन तीन गोस्वामी तुलसीदास जी के काल में मुगल सम्राट हुए।
उन सबों ने वह स्थिति पैदा कर दी जो हम एक उदाहरण के तौर पर आज बांग्लादेश को देख सकते हैं। तो उन्होंने कवितावली में लिखा, खेती न किसान को, भिखारी को न भीख भली, कह एक एकन सो कहां जाए का करी। ऐसी दशा थी भारत की। इतना भयाक्रांत वातावरण था, कोई किसी को व्यापार नहीं था, कुपोषण के सब शिकार थे भारत के लोग। तो गोस्वामी जी ने उस समय की जो स्थिति का अवलोकन किया और अपने ग्रंथों में लिखा, तो उन्हीं की कृपा करुणा से, और मैं तो ये कहता हूं कि सनातन धर्म के ऐसे चल विश्वविद्यालय हैं गोस्वामी जी, चलते फिरते विश्वविद्यालय हैं। आज उनके कारण से अयोध्या में श्री राम मंदिर का निर्माण हुआ। आज उनके कारण से सनातन धर्म को जो ऊर्जा प्राप्त होती है, आज उनके कारण से हम सब चौबीस घंटे में कहीं ना कहीं राम राम शब्द से जुड़े हैं। और आज उन्हीं के कारण से भारत के पच्चीस लाख आस्तिक श्रद्धालु सीताराम बोल करके अपनी उदर पूर्ति कर लेते हैं।
ಮಕ್ಕಳೆಲ್ಲ ಎಲ್ಲಿ ಕಳಿಸ್ತಾರೆ? ನಿಮ್ಮ ಅನುಭವನೇ ನೋಡಿ ನೋಡೋಣ. ಈಗ ನಮ್ಮಲ್ಲಂತೂ ಎಲ್ಲರೂ ಕೇಳ್ತಾ ಇದ್ದಾರೆ, ಹಿಂದಿ ಇದನ್ನ ಕನ್ನಡದಲ್ಲಿ ಮಾಡಿಸಿ, ಕನ್ನಡದಲ್ಲಿ ಮಾಡಿಸಿ ಅಂತವ. ಹಳ್ಳಿಲೂ ಕೂಡ ಕನ್ನಡದಲ್ಲಿ ಇದು ಮಾಡಲ್ಲ, ಇಂಗ್ಲಿಷ್ ಬೇಕು ಅಂತ ಹೇಳ್ತಾರೆ. ನಮ್ಮ ರಾಜಕಾರಣಿಗಳೇ ಹೇಳ್ತಾರೆ ಇದಕ್ಕೆಲ್ಲನೂ, ನಮ್ಮ ನಾವು ಕನ್ನಡಿಗರೇ ಎಲ್ಲರೂ ಸರಿ, ಆದರೆ ಎಲ್ಲ ಸಿಟಿಲಿರೋರೇ I I ಟಿಗೆ ಹೋಗ್ಬೇಕು, ಸಿಟಿಲಿರೋರೇ ಅಮೆರಿಕಕ್ಕೆ ಹೋಗ್ಬೇಕು, ಹಳ್ಳಿ ಮಕ್ಕಳು ಹೋಗ್ಬಾರ್ದಾ? ಅದರಿಂದ ಯಾವುದ್ರಲ್ಲಿ ಮಾಡಬೇಕು ನಿಮಗೆ? ಇಂಗ್ಲಿಷ್ ಅದರಲ್ಲಿ ಇದು ಇಂಗ್ಲೀಷಲ್ಲೇ ಮಾಡಬೇಕು, ಹಿಂದಿನಲ್ಲ. ಹಿಂದಿಲಿ ಆಗ್ಬೇಕು ಆಗ್ಬೇಕು ಅಂತ ಎಲ್ಲರೂ ಹೇಳ್ತಾರೆ. ಅದೆಲ್ಲನೂ ಸರಿ. ಹಿಂದಿ ಒಳಗೆ ಹಿಂದಿ ಒಳಗೆ ನಾನು ಹೇಳ್ತೀನಿ, ನಾನು ಇದು ಆರು ವರ್ಷ ಗುಜರಾತಲ್ಲಿದ್ದೆ, ಅಲ್ಲೂ ಹಿಂದಿ ಜಾಸ್ತಿ ಇರ್ತಿತ್ತು. ನಾಲ್ಕೂವರೆ ವರ್ಷ ಡೆಲ್ಲಿಲಿ ಇರ್ತಾ ಇದ್ದೆ ಇದ್ದೆ ನಾನು, ಅವಾಗಲೂ ನಂಗೆ ಹಿಂದಿ ಗೊತ್ತಿತ್ತು. ಆದರೆ ಹಿಂದಿ ಒಳಗೆ ನನಗೆ ಸುಮಾರಾಗಿ ಎಷ್ಟು ಗೊತ್ತಿದೆ ಅಂತಂದ್ರೆ, ರೈಲ್ವೆ ಸ್ಟೇಷನ್ ಅಲ್ಲಿ ಗೊತ್ತಿರುತ್ತೆ, ಯಾವ್ದಾದ್ರು ಹೋಟ್ಲಿಗೆ ಹೋದ್ರೆ ಅಲ್ಲಿ ಆರ್ಡರ್ ಮಾಡಬೇಕು. ಅಂದ್ರೆ KARNATAKA ದ ಹೋಟ್ಲಲ್ಲ, ನೀವು ಬೇರೆ ದೇಶ ಇದು ಸ್ಟಾರ್ಟದ ಹೋದ್ರೆ ಅಲ್ಲಿ ಅಷ್ಟು ಅಷ್ಟೇ ಹಿಂದಿ ನನಗೆ ಬರುತ್ತೆ ಹೊರತು ಅಷ್ಟು ಮಾತಾಡೋಕ್ಕೆ ಹಿಂದಿಲಿ ಬರೆಯೋಕ್ಕೆ ನನಗೆ ಅಭ್ಯಾಸ ಇದೆ, ಆದರೆ ಇದು ಇದು ಸಾಧ್ಯವಾಗೋದೇ ಇಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.